ನನಗೆ ಇನ್ನೇನು ಕಾ ಇದು ತಿನ್ನಬೇಕು, ಉಣ್ಬೇಕು, ಮಾಡ್ಬೇಕಂತ ಆಸೆ ಇಲ್ಲ. ಆದ್ರೂ ನಾವು ಅರವತ್ತು ವರ್ಷ ಏನಾದರೂ ಬದುಕಿದ್ರೆ ಎಲ್ಲರ್ಗತ್ಲೆ ಉಂಡು ತಿಂದು ಕುಂದ್ರಬಾರ್ದು. ಯಾಕಂದ್ರೆ ಅರವತ್ತು ವರ್ಷದ ನಮ್ಮ ತಾಯಿ ಈಗ ಮನ್ಯಾಗ ಅದಾರ ರೀ, ಐವತ್ತು ಅರವತ್ತು ಅಷ್ಟೇ ಇರಬೇಕು. ನಾ ಅವ್ರಂಗೆ ನಾವು ಬದುಕಬೇಕಾಗಿಲ್ಲ. ಅರವತ್ತಕ್ಕೆ ಎಲ್ಲರೂ ದುಡಿದು ರಿಟೈರ್ಡ್ ಆಗಬೇಕು. ಅರವತ್ತರಿಂದ ನಮ್ಮ ನಮ್ದು ನಾವೇ ಮಾಡಿಕೊಂಡು ಇರೋ ತನಕ ನಾವು ಇನ್ನೊಬ್ರಿಗೆ ಒಳ್ಳೇದೇ ಮಾಡ್ಬೇಕನ್ನೋದು ಆಸೆ ಐತಿ.
ಅಮ್ಮನ ಆಸೆ ನಾನು ಹೇಳ್ತೀನಿ, ನನಗೆ ಹೇಳಿದಾಳೆ ಎರಡು ಮೂರು ಸಲ.
ಹಾಂ
ಎಲ್ಲ ಆಗಿದಪ್ಪ, ಮನಿ ಅಂದ್ರೆ ಮನಿ ಆತು, ಗಾಡಿ ಅಂದ್ರೆ ಅಣ್ಣ ಗಾಡಿ ಆತು, ನಿನಗೆ ಮಕ್ಕಳದು, ಇಬ್ರಿಗೂ ಒಂದೊಂದು ಮಕ್ಕಳದು, ಸಪ್ರೇಟ್ ಅಂತೂ ನಾವಿಲ್ಲ, ಇಬ್ರಿಗೂ ಮಕ್ಕಳಾತು, ಎಲ್ಲರಿಗೂ ಹತ್ತು ತೊಲಿ ಬಂಗಾರ ಮಾಡೀನಿ ನಾನು, ಬಂಗಾರ ಆತು, ಹೊಲ ಆತು, ಎಲ್ಲ ಆತು. ಇನ್ನೆಷ್ಟು ದಿವ್ಸ ಇರ್ತೀನಿ ಇರ್ತೀನಿ. ನನ್ನ ಕೈಯಾಗಂತೂ ಹಡ್ಲಿಗೆ, ನಮ್ಮ ಮನೆಯೊಳಗೆ ಹಡ್ಲಿಗೆ ಅದಾವ ಎಲ್ಲ ಮಂದಿ ಪ ಪಡ್ಲಿಗೆ ಅಂತ ಬರುತ್ತೆ ಬುಟ್ಟಿ, ಪಡ್ಲಿಗೆ ನಾ ತಗೋತೀನಿ, ನನಗೇನೂ ಬೇಡ, ನಂದು ನಾ ಹೊಕ್ಕಿನಿ, ಕಷ್ಟ ಆಗಿದ್ದವ್ರು ಸಹಾಯ
ಹಾಂ ಓಕೆ.
ಸರಿ.
ಮಾಡ್ಕೊಂಡು ಹೊಕ್ಕಿ.
ಈಗ ಮೊನ್ನೆ ಒಂದು ಒಂದು ಮನೆಗೆ ಹೋದಿವಿ ರೀ, ಹಿಂಗೆ ನಾನು ಅವ್ರು ಏನಂದ್ರೆ, ಏನವ್ವ ನಿನ್ನ ಈಗ ಒಂದು ಮನೆಯವರೆಲ್ಲ ನಿನ್ನ ಉಪಯೋಗಿಸ್ಕೊಂಡ್ರೆ ಮತ್ತೆಲ್ಲ ಮಾಡ್ಕೊಂಡ್ಲಕ್ಕಿ ಮಾಡ್ಕೊಂಡು ನಿನ್ನ ಹೊರಗೆ ಹಾಕಿದ್ಲ, ಮತ್ತು ಇವರು ಹಿಂಗೆ ಮಾಡ್ಕೊಂಡು ನಿನ್ನ ಹೊರಗೆ ಹಾಕ್ತಾರೆವ್ವ ಅಂತ ಹಿಂಗೆ ಅಂದಳ್ರಿ ನನ್ನ ಅಭಿಮಾನಿ ಮಗಳು.
ಹ್ಞೂ
ಹ್ಞೂ.
ಬೇನಿ ಎಲ್ಲ ಈ ಮನೆ ಮುಂದೆ ನಿಂತು ಮಾಡಿದ್ದೀವಿ, ಮತ್ತು ಈ ಮನ್ಯಾಗೆಲ್ಲ ಚಲೋ ನೀ ಅಂದಂಗೆ ಬಂತು, ಮತ್ತು ಈ ಮನಿಯಿಂದ ಹೊರಗೆ ಹಾಕಿದ್ರೆ ನೀ ಏನು ಮಾಡ್ತಿ?
ಭಾಳ ನನ್ನ ಹತ್ತಿರದ. ಹಾಂ ಮಾಡ್ತಿ ಅಂದಿದ್ದಕ್ಕೆ ಅಮ್ಮ ಏನು ಮಾತು ಕೊಟ್ಟಳ್ರಿ. ಅವಾಗ ನನಗೆ ನನ್ನ ನಾನಾಗಲಿ ಏನಂತರೂ ತಟಗ್ಗನ ಮಾತಾಡಂಗಿಲ್ಲ ರೀ. ಯಾರ ಮನಸ್ಸು ನೋಯಿಸೋದು ನಮ್ಮ ತಾಯಿ ಅದೊಂದು ಕಲಿಸ್ಕೊಟ್ಟಾಳ ನಮ್ಗೆ. ಆಕಿಗೆ ಏನು ಅಂದೇನಿ ಹಿಂಗೆ, ಯವ್ವ ಹಿಂಗಾದ್ರೆ ಮತ್ತೊಂದು ಇಂಥ ಮನೆ ಆದಿದ್ದು ಮನೆಗೆ ಹೋಗೋದು.